ನಾಡಿನಾದ್ಯಂತ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಬಹಳ ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ಪಟ್ಟಣ ಪಂಚಾಯಿತಿ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಶ್ರೀ ವಿಶ್ವಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯುತ್ಸವವನ್ನು ಶ್ರೀ ಸತ್ಯ ಗಣಪತಿ ಆಸ್ಥಾನ ಮಂಟಪದಲ್ಲಿ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಮೊದಲು ಶ್ರೀ ಉಡುಸಲಮ್ಮ ದೇವಾಲಯದಿಂದ ಶ್ರೀ ವಾಲ್ಮೀಕಿ ಭಾವಚಿತ್ರದೊಂದಿಗೆ ಕಳಸ ಹೊತ್ತ ಪುಟಾಣಿ ಮಕ್ಕಳು ಮತ್ತು ಹುಲಿ ಕುಣಿತದೊಂದಿಗೆ ವಿವಿಧ ಕಲಾತಂಡಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಮಂಟಪವನ್ನು ತಲುಪಿದವು. ನಂತರ ಸಂವಿಧಾನದ ಪೀಠಿಕೆ ಹೇಳುವ ಮೂಲಕ ಕಾರ್ಯಕ್ರಮ ಆರಂಭವಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಕುಂಜಿ ಅಹಮದ್ ರವರು ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಂಜಿ ಅಹಮದ್ ರವರು, ಸಂಸ್ಕೃತದಲ್ಲಿ ಶ್ರೀರಾಮಾಯಣ ಮಹಾಕಾವ್ಯವನ್ನು ಕೊಟ್ಟ ವಾಲ್ಮೀಕಿ ಅವರಿಗೆ ವಿಶೇಷ ಸ್ಥಾನಮಾನವಿದೆ. ಅವರ ಮೂಲ ಹೆಸರು ರತ್ನಾಕರ ಹಾಗೂ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಅವರೇ ಸ್ಫೂರ್ತಿ ಎಂದು ತಿಳಿಸಿ, ವಾಲ್ಮೀಕಿ ಮಹರ್ಷಿಯವರು ಜಾತಿಯು ಧರ್ಮಕ್ಕೆ ಸೀಮಿತರಾಗದೆ ಎಲ್ಲರಿಗೂ ಪ್ರೀತಿ ನೀಡಿದ ಅವರ ಆದರ್ಶಗಳು ದಾರಿದೀಪವಾಗಲಿ ಎಂದು ಬಣ್ಣಿಸಿದರು. ಅಂತಿಮವಾಗಿ ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಹಾಗೂ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು.
ಸಂಸ್ಕೃತದಲ್ಲಿ ಒಂದು ಮಹಾಕಾವ್ಯವಾಗಿ ಶ್ರೀರಾಮಾಯಣ ಎಂಬ ಪ್ರಮುಖ ಮಹಾಕಾವ್ಯವನ್ನು ನಮಗೆಲ್ಲ ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿಗಳು. ಹಾಗಾಗಿ ಅವರಿಗೆ ವಿಶೇಷವಾದ ಸ್ಥಾನಮಾನ ಕೊಡ್ತೇವೆ. ಒಂದು ಸಂತರ, ಒಂದು ಆಧ್ಯಾತ್ಮಿಕ ಪುರುಷರ ಒಂದು ರೂಪದಲ್ಲಿ ನಾವೆಲ್ಲ ಸಮಾಜದವರು ಇವತ್ತು ನಾವು ಅವ್ರನ್ನ ಬಹಳ ಕೊಂಡಾಡ್ತೇವೆ, ಅವ್ರನ್ನ ಸ್ಮರಿಸ್ತೇವೆ, ಅವರ ಆದರ್ಶ ಗುಣಗಳನ್ನು ನಮ್ಮೆಲ್ಲರ ಜೀವನದಲ್ಲಿ ನಾವೆಲ್ಲ ಇಟ್ಕೊಳ್ತೇವೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಒಂದು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಇರ್ತಾರೆ. ಅವರೊಬ್ರು ದೊಡ್ಡ ರಘುವಂಶದ ರಾಜಪುತ್ರರು. ಅವರ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಯಥಾವತ್ತಾಗಿ ತಮ್ಮ ಒಂದು ಮಹಾಕಾವ್ಯದಲ್ಲಿ ಬರೀತಾರೆ. ಆ ಘಟನೆಗಳ ಮೂಲಕ ಇಡೀ ಒಂದು ಸಮಾಜಕ್ಕೆ ಒಂದು ಆದರ್ಶ ಸಮಾಜವನ್ನು ನೀಡ್ತಾರೆ. ಶ್ರೀರಾಮಚಂದ್ರರನ್ನು ನಾವೆಲ್ಲ ಯಾಕೆ ಇಷ್ಟಪಡ್ತೀವಿ ಅಂದ್ರೆ, ಎಲ್ಲ ಪ್ರಜೆಗಳನ್ನು ಸಮಾನವಾಗಿ ಕಂಡಂತಹ ಒಂದು ಧೀಮಂತ ಪುರುಷ, ಒಂದು ದೈವಿಕ ಪುರುಷ ಶ್ರೀರಾಮಚಂದ್ರ. ಹಾಗಾಗಿ ಅವ್ರನ್ನೆಲ್ಲ ನಾವೆಲ್ಲ ಇವತ್ತು ಒಂದು ಆದರ್ಶ ಪುರುಷ, ಒಂದು ಮರ್ಯಾದೆ ಪುರುಷ, ಪುರುಷೋತ್ತಮ ಅಂತ ನಾನಾ ವಿಧದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೇವೆ. ಇಡೀ ಸಮಾಜದಲ್ಲಿ ಎಲ್ಲ ಸಮಾಜಗಳು ಒಗ್ಗೂಡಿ ಬಾಳ್ಲಿಕ್ಕೆ ಅವರ ಆದರ್ಶ ಗುಣಗಳನ್ನ ಬಹಳ ಮಹತ್ತರವಾಗಿ ಮಹರ್ಷಿ ವಾಲ್ಮೀಕಿಗಳು ನಮಗೆ ಕೊಡ್ತಾರೆ. ಅವರ ಮೂಲ ಹೆಸರು ರತ್ನಾಕರತ. ಆನಂತರ ಜೀವನದಲ್ಲಿ ಸ್ವಲ್ಪ ವೈರಾಗ್ಯವಾಗಿ ಅವರು ಒಂದು ಋಷಿಮುನಿಗಳಾಗಿ ಮಾರ್ಪಾಡಾಗ್ತಾರೆ, ಮಹರ್ಷಿಗಳಾಗ್ತಾರೆ. ಹಾಗಾಗಿ ಕೆಲವೊಂದು ಘಟನೆಗಳು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಮೇಡಮ್ ಅವರು ಹೇಳ್ತಾರೆ. ಯಾಕಂದ್ರೆ ಒಂದ್ಸಲ ಕ್ರೌಂಚ ಪಕ್ಷಿ ಎರಡು ಗಂಡು ಹೆಣ್ಣು ಜೊತೆಲಿ ಇರ್ತಾ ಇದ್ರು. ಆಗ ಅವರು ಬೇಡ ಒಂದು ಸಮುದಾಯಕ್ಕೆ ಸೇರಿದ ಈ ಋಷಿಮುನಿಗಳು ಅದನ್ನು ನೋಡಿ ಒಬ್ಬರು ಒಂದನ್ನು ಬೇಟೆ ಆಯ್ತಾರೆ. ಆಗ ಒಂದು ವಿರಹ ತಾಡಲಾರದಲ್ಲಿ ಎಷ್ಟೊಂದು ನೋವು ಸಂಕಟವನ್ನು ಪಡ್ತಾ ಇರ್ತದೆ. ಅದನ್ನು ನೋಡಿ ಅವ್ರ ಮನಸ್ಸು ಪರಿವರ್ತನೆವಾಗಿ ಒಂದು ಆಧ್ಯಾತ್ಮಿಕತೆ ಕಡೆಗೆ ಅವರು ಹೋಯ್ತಾರೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.